ಸ್ನೇಹಿತರೆ ನಮಸ್ಕಾರ. ಕನ್ನಡ ಚಿತ್ರರಂಗದ ದೈತ್ಯ ಪ್ರತಿಭೆ, ಸುಮಾರು 6 ದಶಕಗಳ ಕಾಲ ಚಿತ್ರರಂಗದಲ್ಲಿ ಅಮೂಲ್ಯವಾದಂಥ ಸೇವೆಯನ್ನು ಸಲ್ಲಿಸಿ ಸಾಕಷ್ಟು ಸಾಧನೆಗಳನ್ನು ಮಾಡಿ ಸಾಕಷ್ಟು ಸವಾಲುಗಳನ್ನು ಕೂಡ ಎದುರಿಸಿ ಹಂತ ಹಂತವಾಗಿ ಬೆಳೆದಂತಹ ದೈತ್ಯ ಪ್ರತಿಭೆ dwarakish ಅವರು ಪ್ರಚಂಡ ಕುಳ್ಳ ಈಗ ಇಹಲೋಕದ ಪಯಣವನ್ನು ಬೆಳೆಸಿದ್ದಾರೆ. ಆದರೆ dwarakish ಅವರು ಇಹಲೋಕವನ್ನು ಬೆಳೆಸಿದ ಬಳಿಕ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಗೊತ್ತಾಗ್ತಿದ್ದಾವೆ. ಅದರಲ್ಲೂ ಕೂಡ ಅವರು ಬದುಕಿದ್ದಂಥ ಸಂದರ್ಭದಲ್ಲಿ ಎದುರಿಸಿದಂಥ ಸವಾಲುಗಳು ಅಂದರೆ ಒಂದು ಕಾಲದಲ್ಲಿ ಸಾಹಸಮಯ ನಿರ್ಮಾಪಕ, ಸಾಹಸಮಯ ನಿರ್ದೇಶಕ ಅಂತ ಹೇಳಿ ಕರೆಸ್ಕೊಂಡಂತಹ dwarakish ಅವರು ಕೋಟಿಗಟ್ಟಲೆ ಆಸ್ತಿಯನ್ನು ಸಂಪಾದನೆ ಮಾಡಿದ್ರು. ಒಂದು ಬೆಂಗಳೂರಿನ ಒಳ್ಳೊಳ್ಳೆ ಏರಿಯಾಗಳಲ್ಲಿ, ಒಳ್ಳೊಳ್ಳೆ ಅಂದರೆ ಕಾಸ್ಟ್ಲಿಯೆಸ್ಟ್ ಏರಿಯಾದಲ್ಲೇ ಒಂದೊಂದು ಮನೆಯನ್ನು ಹೊಂದಿದ್ರು dwarakish ಅವರು. ಬರೋಬ್ಬರಿ ಸುಮಾರೊಂದು 9-10 ಮನೆಯನ್ನು ಹೊಂದಿದ್ರು, ಸೈಟ್ಗಳು ಎಲ್ಲವನ್ನು ಕೂಡ ಹೊಂದಿದ್ರು. ಆದರೆ ಒಂದು ಕಾಲದಲ್ಲಿ ಇವರು ಮಾಡಿದಂಥ ಕೆಲವೊಂದು ತಪ್ಪುಗಳು, ಎಡವಟ್ಟುಗಳಿಂದಾಗಿ ಎಲ್ಲಿವರೆಗೆ ಬಂದರು ಅಂತ ಹೇಳಿದ್ರೆ ಕೊನೆಗೆ ಮನೆ ಮಠ ಎಲ್ಲವನ್ನು ಕೂಡ ಕಳ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಒಂದರಲ್ಲಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿ ಬಂತು. ಅಂಥ ಸ್ಥಿತಿಗೆ ಹೋಗಿದ್ರು. ಜೊತೆಗೆ ಇವರ ವೈಯಕ್ತಿಕ ಬದುಕಿನಲ್ಲೂ ಕೂಡ ಸಾಕಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ. ವೈಯಕ್ತಿಕ ಬದುಕಿನಲ್ಲಿ 2 ಮದುವೆ ಆದಂಥ ವಿಚಾರ ಸಾಕಷ್ಟು ಜನರಿಗೆ ಗೊತ್ತೇ ಇಲ್ಲ. 51ನೇ ವರ್ಷಕ್ಕೆ dwarakish ಅವರು 2ನೇ ಮದುವೆ ಆಗ್ತಾರೆ. ಹಾಗಾದ್ರೆ dwarakish ಅವರ ಬದುಕಿನಲ್ಲಿ ನಡೆದಂತಹ ಅಚ್ಚರಿಯ ಘಟನೆಗಳೇನು ಮತ್ತು ಅತ್ಯಂತ ನೋವಿನ ಸಂಗತಿಗಳೇನು? ಸವಾಲುಗಳನ್ನು ಎದುರಿಸೋಕೆ ಹೋಗಿ ಮನೆ ಮಠವೆಲ್ಲವನ್ನು ಕೂಡ ಕಳೆದುಕೊಂಡಿದ್ದು ಯಾಕೆ dwarakish ಅವರು? ಇವೆಲ್ಲದರ ಬಗ್ಗೆ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, dwarakish ಒಬ್ಬ ಪ್ರಚಂಡ ಕುಳ್ಳ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಚಿತ್ರರಂಗದ ಚಿಕ್ಕ ಚಿಕ್ಕ ಒಂದು ಲಿಂಕ್ ಸಿಕ್ಕಿದೆ ಹುಣಸೂರು ಕೃಷ್ಣಮೂರ್ತಿಯವರಿಂದ. ಕಾರಣ ಅವರು ಇವರ ಹತ್ತಿರದ ಸಂಬಂಧಿ ಅನ್ನುವಂಥ ಕಾರಣಕ್ಕೋಸ್ಕರ. ಮೈಸೂರಿನ ಹುಣಸೂರಿನಲ್ಲಿ ಜನಿಸಿದಂಥ dwarakish ಅವರು ತಮ್ಮಷ್ಟಕ್ಕೆ ತಾವು ತಮ್ಮದೇ ಬೇರೆ ಕ್ಷೇತ್ರದಲ್ಲಿ ಇದ್ರು. ಡಿಪ್ಲೊಮೊ ಮಾಡಿದಂತಹ dwarakish ಅವರು ತಮ್ಮದೇ ಆದಂತಹ ಒಂದು ಭಾರತ್ ಆಟೋ ಸ್ಪೇರ್ಸ್ ಸ್ಟೋರ್ಸ್ ಅನ್ನ ತನ್ನ ಸಹೋದರನ ಜೊತೆಗೆ ಶುರು ಮಾಡ್ತಾರೆ. ಆದರೆ ಯಾವಾಗ ಇವರಿಗೆ ಚಿತ್ರರಂಗದ ಬಗ್ಗೆ ಸೆಳೆತ ಶುರುವಾಗುತ್ತೋ ಆಗ ಹುಣಸೂರು ಕೃಷ್ಣಮೂರ್ತಿಯವರ ಸಹಾಯದಿಂದ ಚಿತ್ರರಂಗ ಪ್ರವೇಶವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಟ್ಟಿಗೆ ವ್ಯಾಪಾರವನ್ನು ಕೂಡ ಮಾಡ್ತಾ ಇದ್ದಂಥ dwarakish ಎಲ್ಲವನ್ನ ಕೂಡ ಬಿಟ್ಟು ಈ ಚಿತ್ರರಂಗದತ್ತ ಬರ್ತಾರೆ. ಚಿತ್ರರಂಗದತ್ತ ಬಂದಂಥ dwarakish ಅವ್ರಿಗೆ ಆರಂಭದ ದಿನಗಳು ಏನು ಈಸಿಯಾಗಿ ಇರಲಿಲ್ಲ. ಸಾಕಷ್ಟು ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಸಾಕಷ್ಟು ಸವಾಲುಗಳನ್ನು ಎದುರಿಸಿ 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 ನಂತರ ಒಂದು ಹಂತಕ್ಕೆ ಬರ್ತಾರೆ. ಆರಂಭದಲ್ಲಿ ಮಮತೆಯ ಬಂಧನ ಅನ್ನುವಂತಹ ಒಂದು ಸಿನಿಮಾ ಇವರ ಬದುಕನ್ನು ಬದಲಾಯಿಸಿ ಬಿಡುತ್ತೆ. ನಂತರ ಇವರು ಹಿಂತಿರುಗಿ ನೋಡಿಯೇ ಇಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರ ಅತಿ ಹೆಚ್ಚು ಕಾಲ್ ಶೀಟ್ಗಳನ್ನು ಸಂಪಾದನೆ ಮಾಡಿದಂತಹ ಒಬ್ಬ ನಿರ್ದೇಶಕ ಕಮ್ ನಿರ್ಮಾಪಕ ಅಂತ ಹೇಳಿದ್ರೆ ಅದು dwarakish.
ಸಾಲು ಸಾಲು ಹಿಟ್ಟುಗಳನ್ನು ಕೊಡ್ತಾ ಹೋಗ್ತಾರೆ. ಚಿತ್ರರಂಗವನ್ನು ಆಳುವಷ್ಟರ ಮಟ್ಟಿಗೆ ಬೆಳೆದು ಬಿಡ್ತಾರೆ. ಅದ್ಯಾವಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರ ಜೊತೆಗೆ ಸ್ನೇಹ ಶುರುವಾಗುತ್ತೋ ನಂತರ ಜೋಡಿ ಹಕ್ಕಿಗಳ ರೀತಿ ಬದಲಾಗಿ ಬಿಡ್ತಾರೆ. ಮಾಡಿದಂತಹ ಅಷ್ಟೂ ಸಿನಿಮಾಗಳು ಕೂಡ ಹಿಟ್ಟಾಗೋಕೆ ಶುರುವಾಗುತ್ತೆ. ಇದೇ ಸಂದರ್ಭದಲ್ಲಿ ಚಿಕ್ಕದೊಂದು ವಿಚಾರಕ್ಕೆ ಮನಸ್ತಾಪವೂ ಕೂಡ ಶುರುವಾಗುತ್ತೆ. ಪ್ರಯೋಗಾತ್ಮಕ ಸಿನಿಮಾಗಳನ್ನ ನಿರ್ಮಾಣ ಮಾಡುವತ್ತ, ನಿರ್ದೇಶನ ಮಾಡುವತ್ತ ಈ ಸಂದರ್ಭದಲ್ಲಿ dwarakish ಅವರು ಕೈಯನ್ನು ಹಾಕ್ತಾರೆ. At the same time doctor Rajkumar ಅವರ ಕಾಲ್ ಶೀಟ್ ಕೂಡ ಸಿಗದಷ್ಟು ಬ್ಯುಸಿಯಾಗಿರ್ತಾರೆ. ವಿಷ್ಣುವರ್ಧನ್ ಜೊತೆಗೆ ಮುನಿಸಿಕೊಂಡಿರ್ತಾರೆ. ಇಲ್ಲಿಗೆ ಇವರ ಗ್ರಹಚಾರವೂ ಕೂಡ ಕೆಟ್ಟಿರುತ್ತೆ ಅನ್ಸುತ್ತೆ. ಆ ನಂತರ ಸಾಲು ಸಾಲು ಸೋಲುಗಳನ್ನು ನೋಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಕೆಲವೇ ವರ್ಷದಲ್ಲಿ ಕಳೆದುಕೊಂಡಿದ್ದನ್ನ, ಕೆಲವೇ ವರ್ಷಗಳಲ್ಲಿ ಪಡೆದುಕೊಂಡಿದ್ದನ್ನ ಕಳೆದುಕೊಳ್ಳುವಂಥ ದುಸ್ಥಿತಿ ನಿರ್ಮಾಣ ಆಗುತ್ತೆ. ಆರ್ಥಿಕವಾಗಿ ಭಾರಿ ಹೊಡೆತವನ್ನ ಅನುಭವಿಸೋಕೆ ಶುರು ಮಾಡ್ತಾರೆ. ಒಂದು ಅರ್ಥದಲ್ಲಿ ಪಾಪರಾಗ್ತಾರೆ dwarakish ಅವರು. ಆಪ್ತ ಮಿತ್ರ ಎಲ್ಲವನ್ನು ಕೂಡ ಬದಲಾವಣೆ ಮಾಡುತ್ತೆ. ಕೋಟಿ ಕೋಟಿ ಕಲೆಕ್ಷನ್ ಅನ್ನ ಮಾಡಿ ಇವರು ಕಳೆದುಕೊಂಡಿದ್ದನ್ನ ಮತ್ತೆ ಪಡೆದುಕೊಳ್ಳೋದಕ್ಕೆ ಆಪ್ತ ಮಿತ್ರ ಸಿನಿಮಾ ಸಹಾಯ ಮಾಡುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ನೇಹ ಮರಳಿ ಬರುತ್ತೆ. ಆದರೆ ಇದರ ನಡುವೆ ಇವರು ಸಾಕಷ್ಟು ಚಾಲೆಂಜಸ್ಗಳನ್ನು ಎದುರಿಸಿದಂಥ ಪರಿಣಾಮ ಭಾರಿ ಫೈನಾನ್ಷಿಯಲ್ ಹೊಡೆತವನ್ನೇ ಎದುರಿಸಬೇಕಾಗುತ್ತೆ. ಆಟಗಾರ ಸಿನಿಮಾ, ಅಮ್ಮ I love you cinema ಇವೆಲ್ಲವೂ ಕೂಡ ಮತ್ತೊಂದು ಇನ್ನೊಂದು ಅನ್ನೋ ರೀತಿಯಲ್ಲಿ ಇದ್ದ ಬದ್ದ ಹಣವನ್ನೆಲ್ಲ ಖಾಲಿ ಮಾಡಿಬಿಡುತ್ತೆ. ಸಾಲದ ಶೂಲಕ್ಕೆ ಸಿಲುಕಿ ಒದ್ದಾಡಿ ಬಿಡ್ತಾರೆ. ಈ ಸಂದರ್ಭದಲ್ಲಿ ಈ ಆಪ್ತಮಿತ್ರ ಸಿನಿಮಾದವರೆಗೂ ಕೂಡ ಫೈನಾನ್ಷಿಯಲಿ ಎಲ್ಲವನ್ನು ಕೂಡ ಹೋಲ್ಡ್ ಮಾಡ್ಕೊಂಡು ಬಂದಿದ್ರು. ಅಂದ್ರೆ ಯಾವ ಆಸ್ತಿ ಪಾಸ್ತಿಯನ್ನು ಕೂಡ ಸೇಲ್ ಮಾಡುವಂತ ನಿರ್ಧಾರಕ್ಕೆ ಬಂದಿರಲಿಲ್ಲ. ಬಟ್ ಈ ಹಂತದಲ್ಲಿ ಅಂದ್ರೆ ಚಿತ್ರರಂಗ ಕಂಪ್ಲೀಟ್ ಆಗಿ ಬದಲಾಗಿ ಸಾಲು ಸಾಲು ಸೋಲುಗಳನ್ನು ಎದುರಿಸಿದಂಥ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಹೊಡೆತವನ್ನೇ ಎದುರಿಸ್ತಾರೆ. ನೋಟಿಸ್ಗಳ ಮೇಲೆ ನೋಟಿಸು, ಸಾಲ ಕೊಟ್ಟವರು ಮನೆಗೆ ಬಂದು ನಿಲ್ಲುವಂಥದ್ದು, ಮನೆಯ ಬಾಗಿಲಲ್ಲಿ ಗಲಾಟೆ ಮಾಡುವಂಥದ್ದು, ಈ ರೀತಿಯಾದಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ಹಂತದಲ್ಲಿ ಸಾಲದ ಶೂಲದಲ್ಲಿ ಸಿಲುಕಿದಂತಹ dwarakish ಅವರು ಮನೆಗಳನ್ನು ಮಾರೋಕೆ ಮುಂದಾಗ್ತಾರೆ. ಇದ್ದಂಥ ಆಸ್ತಿ ಪಾಸ್ತಿಗಳನ್ನು ಕಳೆದುಕೊಳ್ತಾರೆ. ಮೊದಲಿಗೆ ಚೆನ್ನೈನಲ್ಲಿ ಇದ್ದಂಥ ಮನೆಯನ್ನೇ ಸೇಲ್ ಮಾಡಿ ಬಿಡ್ತಾರೆ. ಅದಾದ ಬಳಿಕ ಬೆಂಗಳೂರಿನ ಪ್ಯಾಲೇಸ್ ಆರ್ಕೇಡ್ನಲ್ಲಿದ್ದಂಥ ಮನೆ, NR ಕಾಲೋನಿಯಲ್ಲಿದ್ದಂಥ ಮನೆ, ಜೊತೆಗೆ ಇದೇ ಬೇರೆ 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 ಪ್ರಮುಖ ನಗರಗಳಲ್ಲಿ ಇದ್ದಂತಹ ಮನೆ, HSR ಲೇಔಟ್ನ ಬಂಗಲೆ ಎಲ್ಲವನ್ನು ಕೂಡ ಸೇಲ್ ಮಾಡ್ತಾರೆ. HSR ಲೇಔಟ್ನ ಬಂಗಲೆ 10.5 ಕೋಟಿಗೆ ರಿಷಬ್ ಶೆಟ್ಟಿಯವರೇ ಪರ್ಚೇಸ್ ಮಾಡ್ತಾರೆ. ಇದಾದಮೇಲೆ ರಾಗಿಗುಡ್ಡದಲ್ಲಿದ್ದಂಥ ಸೈಟು ಎಲ್ಲವನ್ನು ಕೂಡ ಸೇಲ್ ಮಾಡಿ ಕೊನೆಗೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಬಾಡಿಗೆ ಮನೆಯಲ್ಲಿ ಹೋಗಿ ವಾಸ ಇರ್ತಾರೆ. ಆ ಪರಿಸ್ಥಿತಿಗೆ ಇವರನ್ನ ಪರಿಸ್ಥಿತಿ ತಳ್ಳಿಬಿಡುತ್ತೆ. ನಂತರ ಕೊನೆಯುಸಿರು ಎಳುವವರೆಗೂ ಕೂಡ ಇವರ ಆರ್ಥಿಕ ಪರಿಸ್ಥಿತಿ ಅಷ್ಟು ಸುಧಾರಿಸಲಿಲ್ಲ ಅನ್ನೋದು ಮಾತ್ರ ನೋವಿನ ಸಂಗತಿ. ಇತ್ತೀಚಿನವರೆಗೂ ಕೂಡ ಇವರು ಅದೇ ರೀತಿಯಾದಂಥ ಸವಾಲುಗಳನ್ನು ಎದುರಿಸಿದ್ರು. ಆದರೆ ಕೊನೆಗೆ ತನ್ನ ಪತ್ನಿ ಅಂಬುಜಾ ಕಣ್ಮರೆಯಾದಂಥ ದಿನ, ಅಂದರೆ ಇಹಲೋಕವನ್ನು ತ್ಯಜಿಸಿದಂತಹ ದಿನವೇ ಇದೇ ಏಪ್ರಿಲ್ 16, 2021ರಂದು ಮುಂಜಾನೆ 9:45ಕ್ಕೆ ಅವರು ಕೂಡ ಜೀವವನ್ನು ಬಿಟ್ಟಿದ್ರು. ಅದೇ ಸಮಯಕ್ಕೆ ಸರಿಯಾಗಿ ಏಪ್ರಿಲ್ 16, 2024ರ ಮುಂಜಾನೆ 9:45ರ ಸುಮಾರಿಗೆ ಇವರು ಕೂಡ ಇಹಲೋಕವನ್ನು ತ್ಯಜಿಸಿದ್ದಾರೆ. ಈ ಮೂಲಕ ಭಾರತ ಲೋಕಕ್ಕೆ dwarakish ಅವರು ಪಯಣವನ್ನು ಬೆಳೆಸಿದ್ದಾರೆ. ಅಲ್ಲಿಗೆ ಮೊದಲ ಪತ್ನಿ ಅಂಬುಜ ಅವರು ಯಾವತ್ತು ಕಣ್ಮರೆ ಆದರೋ ಅಥವಾ ಯಾವತ್ತು ಇಹಲೋಕವನ್ನು ತ್ಯಜಿಸಿದ್ರೋ ಅದೇ ದಿನ ಅದೇ ಸಮಯಕ್ಕೆ ಸರಿಯಾಗಿ dwarakish ಕೂಡ ಇಹಲೋಕದ ಪಯಣವನ್ನು ಮುಗಿಸಿ ಹೊರಟಿದ್ದು ಮಾತ್ರ ವಿಚಿತ್ರ, ವಿಶೇಷ. ಆದರೆ ಇಲ್ಲಿ ನಾನು ಒಂದು ಪದವನ್ನು ಬಳಸ್ತೆ, ಮೊದಲನೇ ಪತ್ನಿ ಅಂಬುಜ ಅಂತೇಳಿ. ಹಾಗಾದ್ರೆ dwarakish 2 ಮದುವೆ ಆಗಿದ್ರ? ಇಂಥದ್ದೊಂದು ವಿಚಾರ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಹೌದು, dwarakish 51ನೇ ವಯಸ್ಸಿಗೆ ಎರಡನೇ ಮದುವೆಯನ್ನ ಆಗಿದ್ರು. ಮೊದಲನೇ ಪತ್ನಿ ಅಂಬುಜ ಆದರೆ ಎರಡನೇ ಪತ್ನಿ ಶೈಲಜಾ. ಮೊದಲನೇ ಪತ್ನಿ MSc ಓದಿದ್ರು, ಅವರು ಲೆಕ್ಚರ್ ಆಗಿದ್ರು. ಎರಡನೇ ಪತ್ನಿ ಶೈಲಜಾ BScಯನ್ನು ಓದಿದ್ರು. ದ್ವಾರಕೀಶ್ಗೆ ಒಟ್ಟು 6 ಜನ ಗಂಡು ಮಕ್ಕಳು. ಮೊದಲ ಪತ್ನಿ ಅಂಬುಜಗೆ 5, ಎರಡನೇ ಪತ್ನಿ ಶೈಲಜೆಗೆ 1 ಗಂಡು ಮಗು. ಇವರ ಜೊತೆಗೆ ಸುಂದರವಾದಂಥ ಸಂಸಾರ, 2 ಪತ್ನಿಯ ಜೊತೆಗೆ ಸುಂದರವಾದಂಥ ಸಂಸಾರವನ್ನ ಸಾಗಿಸ್ತಾ ಇದ್ರು. ಹಾಗಾದ್ರೆ dwarakish ಅವರು ಎರಡನೇ ಮದುವೆ ಆಗಿದ್ದು ಹೇಗೆ, ಮೊದಲನೇ ಮದುವೆ ಕಥೆ ಏನು, ಇದನ್ನ ಹೇಳ್ತಾ ಹೋಗ್ತೇನೆ ನೋಡಿ. dwarakish ಅವರ ಮೊದಲ ಪತ್ನಿ ಅಂಬುಜ ಅವರ ಜೊತೆಗೆ ಮದುವೆ ಆಗಿದ್ದೇ ಒಂದು ವಿಶೇಷ. ಇವರು ಮೈಸೂರಿನಲ್ಲಿದ್ದಂಥ ಸಂದರ್ಭದಲ್ಲಿ, ಆಗ ಇನ್ನೂ ಕೂಡ ಉದ್ಯಮದಲ್ಲಿದ್ದರು, ಸಿನಿಮಾ ರಂಗಕ್ಕೆ ಬಂದಿರಲಿಲ್ಲ. ಆಗ ಇವರ ಬಾಡಿಗೆ ಮನೆಯಲ್ಲಿ, ಮೈಸೂರಿನ ಮನೆಯಲ್ಲಿ ಬಾಡಿಗೆಗಿದ್ದವರ ಮನೆಗೆ ಇವರ ಒಬ್ರು ಸಂಬಂಧಿ ಹೀಗೆ ಬರ್ತಾ ಇರ್ತಾರೆ. ಆ ಮನೆಗೆ, ಅಂದ್ರೆ ಬಾಡಿಗೆಗೆ ಇದ್ದವರ ಮನೆಗೆ ಅಂಬುಜ ಆಗಾಗ ಬರ್ತಾ ಇರ್ತಾರೆ. ಆಗ ಇವರ ಪರಿಚಯ ಆಗುತ್ತೆ, ಅಂಬುಜ ಅವರ ಪರಿಚಯ ಆಗುತ್ತೆ. 1967ರ ಸರಿಸುಮಾರು ಅಂಬುಜ ಜೊತೆಗೆ ಇವರ ಮದುವೆ ಆಗೋದು. ಅದಕ್ಕೂ ಒಂದೆರಡು ವರ್ಷ ಮುಂಚೆ ಇವರ ಸ್ನೇಹ ಶುರುವಾಗುತ್ತೆ. ಸ್ನೇಹ ಪ್ರೀತಿಯಾಗಿ ಬದಲಾಗುತ್ತೆ. ನಂತರ ಎರಡೂ ಕುಟುಂಬದವರು ಒಪ್ಪಿಗೆಯನ್ನು ಕೊಟ್ಟ ಬಳಿಕ ಅದ್ದೂರಿಯಾಗಿ ಮದುವೆಯನ್ನು ಆಗ್ತಾರೆ, ಅರೇಂಜ್ ಮ್ಯಾರೇಜ್ ಆಗ್ತಾರೆ. ದಯಾನಂದ ಸಾಗರ್ ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಅಂಬುಜ ಸೇವೆಯನ್ನು ಸಲ್ಲಿಸ್ತಾರೆ. ಇವರಿಗೆ 5 ಜನ ಮಕ್ಕಳು. ಅಂಬುಜ ಕೆಲ ದಿನಗಳ ಹಿಂದೆ ಅಷ್ಟೇ ವಿಧಿವಶ ಆಗಿದ್ದಾರೆ. ಈ ನೋವು ಇನ್ನೂ ಕೂಡ ಇವರನ್ನ ಮರೆತಿಲ್ಲ. ಈ ಸಂದರ್ಭದಲ್ಲಿ ಇವರ ಎರಡನೇ ಪತ್ನಿ ಶೈಲಜಾ ಅವರು, ಇವರು ಸ್ಟೇಟ್ ಬ್ಯಾಂಕ್ ಎಂಪ್ಲಾಯಿ. ಇದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗು. ಈ ಸಂದರ್ಭದಲ್ಲಿ ಸಿನಿರಂಗದಲ್ಲಿ ಸಾಲು ಸಾಲು ಸೋಲುಗಳನ್ನು ಎದುರಿಸಿದಂತಹ dwarakish ಅವರು ಶ್ರುತಿ ಸಿನಿಮಾದ ಗೆಲುವನ್ನು ಕಂಡಿರ್ತಾರೆ. ಈ ಸಂದರ್ಭದಲ್ಲಿ ಮತ್ತೆ ಬೇರೆ ಸಿನಿಮಾಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಹೊರಟಿರ್ತಾರೆ. ಈಗ ಏನು ಮಾಡೋದು, ಸಿನಿಮಾಗಳನ್ನು ಮಾಡಬೇಕು ಅಂತ ಹೇಳಿದ್ರೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕು. ಆ ಸಂದರ್ಭದಲ್ಲಿ SBIM ಇತ್ತು ಆವಾಗ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇತ್ತಲ್ವಾ, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಿಗೆ ಹೋಗ್ತಾರೆ. ಅಲ್ಲಿ ಇವರ ಪರಿಚಯ ಆಗುತ್ತೆ. ಯಾರದು? ಶೈಲಜಾ ಅವರ ಪರಿಚಯ ಆಗುತ್ತೆ. ಶೈಲಜಾ ಅವರ ಪರಿಚಯ ಎಲ್ಲಿಗೆ ಬಂದು ನಿಲ್ಲಿಸುತ್ತೆ ಅಂತ ಹೇಳಿದ್ರೆ, ಶೈಲಜಾ ಅವರ ಸ್ನೇಹ ಅಂದರೆ ಸಂಬಂಧಿಗಳಿಗೆ, ಹತ್ತಿರದ ಸಂಬಂಧಿಗೆ ಒಂದು ಚಿಕ್ಕ ಪಾತ್ರವನ್ನು ಕೊಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೀತಾ ಇರ್ತದೆ. ಆ ಸಂದರ್ಭದಲ್ಲಿ dwarakish ಅವರಿಗೆ ಹೇಳ್ತಾರೆ. ಹಾಗೆ ಶುರುವಾದಂಥ ಸ್ನೇಹ ಆಗಾಗ dwarakish ಅವರ ಸಿನಿಮಾ ಸೆಟ್ಗೆ ಹೋಗುವಂಥದ್ದು, ಭೇಟಿಯಾಗುವಂಥದ್ದು ಹೀಗೆ ಶುರುವಾಗುತ್ತೆ. ಹಾಗೆ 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 ಆಗಿ ಕೊನೆಗೆ ಈ ಶೈಲಜಾ ಅವರನ್ನ ಮದುವೆ ಆಗುವಂಥ ಹಂತಕ್ಕೆ ಇವರು ಬಂದು ಬಿಡ್ತಾರೆ. ಇಬ್ಬರು ಕೂಡ ಅಷ್ಟರ ಮಟ್ಟಿಗೆ ಪ್ರೀತಿ ಶುರು ಮಾಡ್ತಾರೆ. ಅಷ್ಟು ಪ್ರೀತಿ ಇವರ ನಡುವೆ ಸೃಷ್ಟಿಯಾಗುತ್ತೆ.
ಆದರೆ ಅಂಬುಜಳನ್ನು ಪ್ರೀತಿಸಿ ಮದುವೆ ಆಗಿದ್ದು ಇದೇ dwarakish. ಹೀಗಾಗಿ ದೂರದ ಸಂಬಂಧಿಯು ಕೂಡ ಆಗಿರೋದ್ರಿಂದ ಅಂಬುಜ ಅವರನ್ನ ಬಿಟ್ಟು ಮತ್ತೆ ಎರಡನೇ ಮದುವೆ ಆದರೆ ಎಲ್ಲರೂ ಏನು ತಿಳ್ಕೊಳ್ತಾರೆ, ಹೀಗೆ ಎಲ್ಲರೂ ಕೂಡ ಅನ್ಕೊಳ್ತಾರೆ. ಬಟ್ ಒಂದು ಹಂತದಲ್ಲಿ ಅಂಬುಜ ಅವರಿಗೆ dwarakish ಹೇಳೇ ಬಿಡ್ತಾರೆ. ಇದನ್ನು ಹೇಗೆ ತಿಳಿಸೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ರು. dwarakish ಈ ಎಲ್ಲ ವಿಚಾರವನ್ನು ಮೊದಲಿಗೆ ಪತ್ರದ ಮೂಲಕ ತಿಳಿಸ್ತಾರೆ ಅಂಬುಜಗೆ. ಅದಾದ ಬಳಿಕ ಮುಖತಃ ಭೇಟಿ ಮಾಡ್ತಾರೆ, ಎಲ್ಲ ವಿಚಾರವನ್ನು ಕೂಡ ಅಂಬುಜಕ್ಕೆ ಹೇಳ್ತಾರೆ. ಆಗ ಅಂಬುಜ ಅವರು ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಮದುವೆ ಆದ ಬಳಿಕ dwarakish ಸಣ್ಣ ಸಣ್ಣ ಆಸೆಯನ್ನು ಕೂಡ ಅಂಬುಜ ಈಡೇರಿಸ್ತಾ ಬರ್ತಾರೆ. ಆ ಹಂತದಲ್ಲಿ ಎರಡನೇ ಮದುವಾಗುವಂಥ ನಿರ್ಧಾರವನ್ನು ತೆಗೆದುಕೊಂಡಾಗ ಅಂಬುಜಗೆ ಸಾಕಷ್ಟು ಬೇಸರ ಆಗಿತ್ತು. ಆದರೆ ನಿನ್ನಿಷ್ಟವೇ ನನ್ನಿಷ್ಟ ಅಂತೇಳಿ ಒಂದೇ ಒಂದು ಮಾತನ್ನು ಹೇಳಿದ್ರು ಅಂಬುಜ. ಅವಳಿಗೆ ನೋವು ಮಾಡಬಾರ್ದಾಗಿತ್ತು ಅಂತೇಳಿ dwarakish ಇತ್ತೀಚಿನ ಸಂದರ್ಶನದಲ್ಲೂ ಕೂಡ ಹೇಳ್ಕೊಳ್ತಾರೆ. ಶೈಲಜಾ BSc ಓದಿದ್ರು. ದ್ವಾರಕೀಶ್ಗೆ 6 ಜನ ಗಂಡ್ಮಕ್ಳು. 6 ಜನರಲ್ಲಿ ಅಂಬುಜ 5 ಜನ ಮಕ್ಕಳನ್ನ ಹೆರ್ತಾರೆ. ಎರಡನೇ ಪತ್ನಿ ಶೈಲಜಾ ಅವರಿಗೆ ಒಂದು ಮಗು. ಇದಾದ ಬಳಿಕ ಇವತ್ತು 6 ಜನ ಮಕ್ಕಳಿಗೂ 6 ಜನರು ಕೂಡ ಒಂದೊಂದು ರಂಗದಲ್ಲಿ ಬ್ಯುಸಿಯಾಗಿದ್ದಾರೆ. ಇವರು ಇಬ್ರು ಕೂಡ, ಶೈಲಜಾ ಮತ್ತು ಅಂಬುಜ ಇಬ್ರು ಕೂಡ ಅನ್ಯೋನ್ಯವಾಗಿ ಒಂದೇ ಮನೆಯಲ್ಲಿದ್ದರು. ಅಷ್ಟರ ಮಟ್ಟಿಗೆ ಇವರ ಸಂಸಾರ ಸುಂದರವಾಗಿ ಸಾಗ್ತಾ ಇತ್ತು. ಮೊನ್ನೆ ಮೊನ್ನೆವರೆಗೂ ಕೂಡ ಎಲ್ಲರೂ ಕೂಡ ಸುಖವಾಗಿ ನೆಮ್ಮದಿಯಾಗಿ ಇದ್ರು. ಆದರೆ ಇತ್ತೀಚೆಗೆ ಅಂಬುಜ ಅವರನ್ನು ಕಳ್ಕೊಂಡಿದ್ದಂಥ dwarakish ಅವರು ಸ್ವಲ್ಪ ವೀಕ್ ಆಗಿದ್ರು. ಅದಾದ ಬಳಿಕ ನಾರ್ಮಲ್ ಆಗಿತ್ತು. ಈಗ ಇದು ನೋಡಿ, dwarakish ಅವರ ಒಂದು ಕೊನೆಯ ಕ್ಷಣ ಇದೆಯಲ್ಲ, ಅದು ಬಹುಶಃ ದೇವರು ಅವರಿಗೆ ಕೊಟ್ಟಂಥ ಗಿಫ್ಟು. ಯಾರು ಕೂಡ ಕಲ್ಪನೆಯನ್ನೇ ಮಾಡ್ಕೊಳಕ್ಕಾಗಲ್ಲ. ರಾತ್ರಿ ಸ್ವಲ್ಪ ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್ ಅಂತ ಹೇಳಿತ್ತು, ಮಾತ್ರೆ ತಗೊಂಡಿದ್ರು, ಮಲಗಿದ್ರು, ಲೂಸ್ ಮೋಷನ್ ಇತ್ತು, ಎಲ್ಲದೂ ಕೂಡ ಓಕೆ. ಬೆಳಗ್ಗೆ ಎದ್ರು, ನಾರ್ಮಲ್ ಆಯಿತು, ಕಾಫಿಯನ್ನು ಕುಡಿದ್ರು, ಮಲಗಿದ್ರು. ಮಲಗಿದವರು ಮತ್ತೆ ಮೇಲೆ ಏಳಿಲ್ಲ. ಯಾವ ನೋವಿಲ್ಲ, ಯಾವ ವೇದನೆ ಇಲ್ಲ, ಯಾವ ಒದ್ದಾಟ ಇಲ್ಲ, ತೊಳಲಾಟ ಇಲ್ಲ. ದೇವರು ನೆಮ್ಮದಿಯಾಗಿ dwarakish ಅವರನ್ನು ಕರೆಸ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳೋದು, ನಾವು ಮಾಡಿದಂಥ ಪುಣ್ಯ. ಒಟ್ಟಿನಲ್ಲಿ ಈಗ ಇಹಲೋಕದ ಪಯಣವನ್ನು ಬೆಳೆಸಿರುವಂತಹ dwarakish ಅವರ ಬಾಳು ಅಥವಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಬದುಕು ನೆಮ್ಮದಿಯಾಗಿರಲಿ ಅನ್ನೋದು ಎಲ್ಲರ ಆಶಯ. ಹಾಗೇನೆ ಇವರು ಮತ್ತು ಈ vishnuvardhan ಅವರ ನಡುವಿನ ಸ್ನೇಹ ಮತ್ತು ವಿರಸ, ಇದಕ್ಕೂ ಕೂಡ ದೊಡ್ಡ ಹಿನ್ನೆಲೆ ಇದೆ. ಅದರ ಬಗ್ಗೆ ಮುಂದಿನ ಸ್ಟೋರಿಯಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ dwarakish ಅವರ ಈ ವೈಯಕ್ತಿಕ ಬದುಕು ಮತ್ತು dwarakish ಅವರ ಪಯಣ, ಅಂದರೆ ಫೈನಾನ್ಷಿಯಲ್ ಕ್ರೈಸಿಸ್ನ ಅನುಭವಿಸೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.